ಚನ್ನಪಟ್ಟಣ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಬಾಲಕರ ಕಾಲೇಜು ಶತಮಾನೋತ್ಸವ ಭವನದಲ್ಲಿ ಭಾನುವಾರ ನಡೆಯಿತು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಜಿಎಚ್ ನಾಗರಾಜು ಈ ಸಂದರ್ಭದಲ್ಲಿ ಮಾತನಾಡಿ, ಬ್ಯಾಂಕಿನ ಸಮಗ್ರ ಅಭಿವೃದ್ಧಿಗೆ ಅಗತ್ಯ ಕ್ರಮಗಳನ್ನು ನನ್ನ ಅವಧಿಯಲ್ಲಿ ಕೈಗೊಳ್ಳಲಾಗಿದೆ. ಬ್ಯಾಂಕ್ ಹೊಸ ಕಟ್ಟಡ ನಿರ್ಮಾಣ ಮಾಡುವುದು ನನ್ನ ಕನಸಾಗಿತ್ತು. ಆದರೆ ಜಾಗದ ವಿಚಾರದಲ್ಲಿ ಕೆಲ ಸಮಸ್ಯೆಗಳು ಇರುವುದರಿಂದ ಇದು ಸಾಧ್ಯವಾಗಲಿಲ್ಲ. ಮುಂದಿನ ದಿನಗಳಲ್ಲಿ ದಾಖಲೆಗಳನ್ನ ಸರಿಪಡಿಸಿ ಆಡಳಿತ ಮಂಡಳಿಯ ಸಹಕಾರ ಪಡೆದು ಅನುದಾನ ತಂದು ಕಟ್ಟಡ ನಿರ್ಮಾಣಕ್ಕೆ ಮುಂದಾಗುತ್ತೇನೆ ಎಂದು ತಿಳಿಸಿದರು. ಇನ್ನು ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಸಾಲ ಸೌಲಭ್ಯ ಪಡೆಯಲು ಇರುವ ನಿಯಮಗಳನ್ನ ಸಡಿಲಗೊಳಿಸಲಾಗಿದೆ. ರೈತರು ತಾವು ಪಡೆದ ಸಾಲವನ್ನ ಸಕಾಲದಲ್ಲಿ ಮರುಪಾವತಿ ಮಾಡಿ ಬ್ಯಾಂಕ್ನ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಜೊತೆಗೆ ಇತರ ರೈತರಿಗೂ ಸಾಲ ನೀಡಿ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೆ ಕೈಜೋಡಿಸಬೇಕು ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಉಪಾಧ್ಯಕ್ಷೆ ಪ್ರಮೀಳಾ, ನಿರ್ದೇಶಕರಾದ ಎಂಬಿ ಭೈರನರಸಿಂಹಯ್ಯ, ಗಂಗರಾಜು, ಹನುಮಂತಯ್ಯ, ರೇವಾ ಹೆಗಡೆ, ಡಿಎಂಕೆ ಕುಮಾರ್, ಮದ್ದೂರಯ್ಯ, ರಂಗರಾಜು, ಈಶ್ವರಯ್ಯ, ಸಿದ್ದರಾಜ, ವೆಂಕಟೇಶ್, ಜಯಮ್ಮ, ಬಿವಿ ಮೋಹನ್, ಬ್ಯಾಂಕ್ ಪ್ರಭಾರ ವ್ಯವಸ್ಥಾಪಕ ಎಚ್ಎಂ ರಾಮು, ಸಿಬ್ಬಂದಿಗಳಾದ ಸಿ ಜಯಲಕ್ಷ್ಮಿ, ಎಚ್ ರವಿಶಂಕರ್ ಉಪಸ್ಥಿತರಿದ್ದರು.
ನಾನು ಪಿ ಎಲ್ ಡಿ ಬ್ಯಾಂಕು ಒಂದು ಬಿಲ್ಡಿಂಗ್ ಕಟ್ಟಲೇಬೇಕು ಅಂತ ನಾನು ಎರಡನೇ ಸಲ ನಮ್ಮ ರವಿಶಂಕರ್ ಅವರು ಹೇಳಿದಾಗ ನಾವು ಬಂದದ್ದು. ಏನಾಯ್ತು ಅಂದ್ರೆ ಬಿಲ್ಡಿಂಗ್ ಕಟ್ಟಕ್ಕೆ ತೊಡಕಿದೆ ಕಾನೂನು. ಏನು ಅಂದ್ರೆ ನಮ್ಗೇನ್ ಬಿಲ್ಡಿಂಗ್ ಎಷ್ಟಾಗ್ಲಾತಿ ಹಳೆ ಬಿಲ್ಡಿಂಗು ಅಷ್ಟು ಮಾತ್ರ ದಾಖಲಾತಿ ನಗರಸಭೆಯಲ್ಲಿ ಎಲ್ಲಾದ್ರಲ್ಲಿ ದಾಖಲಾತಿ ಇರೋದು. ಮುಂದೆ ಖಾಲಿ ಜಾಗ ದಾಖಲಾತಿ ಇಲ್ಲ. ಈಗೆಲ್ಲ ನೋಡ್ತಾ ಇದ್ದೀರಿ ಗೌರ್ಮೆಂಟ್ ಅಲ್ಲಿ ಯಾವುದೇ ಒಂದು ಅಪ್ರೂವಲ್ ಇಲ್ಲದೆ ಮೊನ್ನೆ ಇದ್ ನಡೀತು, ನಿಮ್ಗೆಲ್ಲ ಗೊತ್ತು, ಅದು ಬಮೂಲ್ ಎಲೆಕ್ಷನ್ ನಡೀತು. ಬಮೂಲ್ ಎಲೆಕ್ಷನ್ ಏನ್ ಮಾಡಿದ್ರು, ನಾವು ರಾತ್ರಿ ಹೋಗ್ಬಿಟ್ಟು ಡೆಲಿಗೇಟ್ಗೆ ಒಬ್ಬ ಕ್ಯಾಂಡಿಡೇಟ್ ಮಾಡಿದೀವಿ, ಪೋಲಿಂಗ್ ಏಜೆಂಟ್ ಕೂತ್ಕೋತಾರೆ ಅಂತ. ಏಳು ಗಂಟೆಗೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ತಾನೆ ಆರ್ ಒ, ನಿಮ್ದು ರಿಜೆಕ್ಟ್ ಆಗಿದೆ, ನೀವು ಬೇರೆ ಕೊಡಿ ಏಜೆಂಟ್. ಯಾಕೆ ಅಂತ ಕೇಳಿರ್ತಾರೆ, ಬಂದ್ ಕೇಳಿ ನೀವು ಅಂತ. ಅಲ್ಲಿ ಹೋಗಿ ಕೇಳ್ದಾಗ ಅಂತಾರೆ ನಿಮ್ದು ಯಾವ್ದೋ ಟ್ವೆಂಟಿ ನೈನ್ ಇಶ್ಯೂ ಮಾಡವ್ರೆ, ಇದ್ ಎಲ್ಲ ಹದಿನೇಳು ಜನಕ್ಕೂ ಒಂದೇ ಕೊಡ್ತಾರೆ. ಏನಂತ ಹೇಳ್ತಾರೆ, ಮಳೂರ್ಪಟ್ಟಣ ಇಲ್ಲಿ ಎಲ್ಲ ಊರಿಗೂ ನೀವು ಏನು ಒಂದೇ, ನೀವು ಬಿಲ್ಡಿಂಗ್ ಕಟ್ಟಿದಾಗ ಅಕ್ರಮ ಮಾಡಿದಿರಿ, ಹಂಗಾಗಿ ನಿಮ್ಗೆ ತೆಗಿತಾ ಇದೀವಿ ಅಂತಾರೆ. ನಾವು ಬಿಲ್ಡಿಂಗೇ ಕಟ್ಟಲ್ಲ ಅಂದ್ರೆ ಹೌದಾ ಕಟ್ಟಲೇ ಇಲ್ವಾ, ನಿಮ್ ಸ- ಕಾನೂನು ಸರಿಯಾಗಿದೆ ಸಮಸ್ಯೆ ನಿಮ್ದು, ನೀವು ಕೋರ್ಟ್ಗೆ ಹೋಗಿ ಅಂತಾರೆ. ಅವ್ರಿಗೆ ಗೊತ್ತು ಕಟ್ಟಲ್ಲ ಅಂತ ಕೋರ್ಟ್ಗೆ ಹೋಗಿ ಅಂತಾರೆ. ಹಂಗೆ ಒಂದ್ ಸಣ್ಣ ನೆವ ಮಾಡೋದು ಸಾಕು. ಇವತ್ತು ಏನ್ ಮಾಡಿದ್ರು ಆ ಬೋರ್ಡ್ಗೆ ಒಂದು ಉದ್ಧಾರ ಆಗಲ್ಲ, ಒಳ್ಳೇದಾಗಲ್ಲ. ಅದರಿಂದ ಕಾನೂನು ತೊಡಕಿರೋದೇ ಸಹಿತ ಅದ ಅದ ಕಟ್ಟುಕಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ನಾನು ಪ್ರಾಧಿಕಾರದಲ್ಲಿ ಮತ್ತೆ ಇದರಲ್ಲಿ ನಗರಸಭೆಯಲ್ಲಿ ಎಲ್ಲ ನಾವು ಒಂದು ಎಸ್ಟಿಮೇಟ್ ಮಾಡಿ ಶುರು ಮಾಡಬೇಕು. ನಾನು ಒಂದಷ್ಟು ಬಂಡವಾಳ ಹಾಕ್ಬೇಕು, M L C M L ಎಗಳು ಎಂ ಪಿ ಫಂಡ್ ತಂದು ಕೆಲಸ ಮಾಡಿಸ್ಬೇಕು, ಬಿಲ್ಡಿಂಗ್ ಉಳ್ಕೊಂಡ್ ಮಾಡಬೇಕು ಅಂತ ಬಹಳ ಶ್ರಮ ಬಿದ್ದೆ. ಅಲ್ಲಿ ಕಾನೂನು ತೊಡಗಿಂದ ಬಿಲ್ಡಿಂಗ್ ಕಟ್ಟೋಕ್ಕಾಗಲಿಲ್ಲ, ಅದೊಂದು ಕ್ಷಮೆ ಇರಲಿ. ಮತ್ತೆ ಎಲ್ಲರೂ ಕೂಡ ಏನು ಇಲ್ಲಿ ಗಂಟ ತಮ್ಮ ಸಹಕಾರ ಇದೆ, ಹಂಗೆ ಮುಂದೇನು ಕೂಡ ನಮ್ಮ ಸಹಕಾರ ಇರಲಿ. ಇವತ್ತು ಸಭೆ ಯಶಸ್ವಿಯಾಗಿ ನಡೆಯಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಿದ್ರಿ. ಅದೇ.